ಕರ್ನಾಟಕ ಜನ್ಮಭೂಮಿ ಕನ್ನಡಿಗರ ಸೇನೆ ವತಿಯಿಂದ ಶಾಂಪುರ ಅಂಗನವಾಡಿಯಲ್ಲಿ ಏನು ಮಕ್ಕಳ ಬರಹ ಸಾಮಗ್ರಿಗಳು ಮತ್ತು ಅಕ್ಷರ ಬರವಣಿಗೆ ಫಲಕಗಳನ್ನು ಕೊಟ್ಟಿರುತ್ತೇವೆ. ಹಾಗೂ ನಾನು ಅಂಗನವಾಡಿಯ ಅಧ್ಯಾಪಕರಲ್ಲಿ ಮನವಿ ಏನಂದರೆ, ಈ ಒಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಹೇಳ್ತಾರೆ ಹಿರಿಯರು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಹಾಗಾಗಿ ನಮ್ಮ ನಾಡು ನುಡಿ ನೆಲ ಜಲ ಬೆಳೆಸಬೇಕು, ಕನ್ನಡ ಅಕ್ಷರಗಳನ್ನು ಮಕ್ಕಳಲ್ಲಿ ಕಲಿಸ್ಬೇಕು, ಅವ್ರ ಮನಸ್ಸಲ್ಲಿ ಕನ್ನಡದ ಬಗ್ಗೆ, ಕನ್ನಡದ ಆಚಾರ ವಿಚಾರಗಳು, ನಮ್ಮ ನಾಡಿನ ಸಂಸ್ಕೃತಿ ಬಗ್ಗೆ ತಿಳಿಸ್ಕೊಡ್ಬೇಕಂತ ಹೇಳಿ ಇವತ್ತಿನ ದಿನ ಈ ಮೂಲಕ ತಮ್ಮಲ್ಲಿ ಮನವಿ ಸಹ ಮಾಡ್ಕೊಳ್ತಾ ಇದ್ದೀನಿ.
दो छः। नहीं नहीं नो।
ದಯವಿಟ್ಟು ಅಧ್ಯಾಪಕರಲ್ಲಿ ನಂದು ಒಂದು ಮನವಿ, ಕನ್ನಡ ಅಕ್ಷರಮಾಲೆನ ಹೆಚ್ಚಾಗಿ ಕಲಿಸೋದಕ್ಕೆ ಪ್ರಯತ್ನ ಮಾಡಬೇಕು, ಕನ್ನಡದ ಬಗ್ಗೆ ಅರಿವು ಮೂಡಿಸ್ಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.